ಎಂಬತ್ತು ಟನ್ ಕಬ್ಬು ಬೆಳೀತಾರೆ. ನಮ್ಮ ಇಲ್ಲಿ ಹತ್ತು ಟನ್ ಬೆಳೆಯೋದೇ ಕಷ್ಟ. ಹಾಗಾಗಿ ಯಾವುದೇ ಒಂದು ಶುಗರ್ ಫ್ಯಾಕ್ಟರಿ ಅದು ಸಕ್ಸಸ್ಫುಲ್ ಆಗಬೇಕಾದ್ರೆ ಆರು ತಿಂಗಳಾದರೂ ಅವರು ಕಬ್ಬನ್ನು ಅರಿಬೇಕು. ಕನಿಷ್ಠ ಪಕ್ಷ ಹತ್ತು ಸಾವಿರ ಟನ್ ಪರ್ ಡೇ ಅದನ್ನ ಅರಿಯುವ ಕೆಪಾಸಿಟಿ ಬೇಕು. ಬ್ರಹ್ಮಾವರದ ಫ್ಯಾಕ್ಟ್ರಿ ಬರೀ ಮೂರು ಸಾವಿರ ಇತ್ತು, ಅವ್ರು ಮೂವತ್ತು ದಿನ ಮಾತ್ರ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಅದು ಸಹಜವಾಗಿ ಲಾಸಲ್ಲಿ ಹೋಗುತ್ತೆ. ನಮ್ಮ ನೆಲ, ನಮ್ಮ ಜಲ ಖಂಡಿತವಾಗಿ ಕಬ್ಬಿಗೆ ಸೂಕ್ತವಾದದ್ದಲ್ಲ. ನೀವು ಅದಕ್ಕೆ ಪರ್ಯಾಯವಾಗಿ ಏನಾದರೂ ವ್ಯವಸ್ಥೆ ಅಂತ ಹೇಳಿದ್ರೆ ನೀವು ಹಾಲಿನ ವ್ಯವಸ್ಥೆ ಮಾಡಿಕೊಂಡು ಮಿಲ್ಕ್ ಫೆಡರೇಷನ್ ಅಥವಾ ಮಿಲ್ಕ್ ಕೋಆಪರೇಟಿವ್ ಮಾಡಿದ್ರೆ ಖಂಡಿತವಾಗಿ ಅದು ನಡಿಬಹುದು ಅನ್ನೋ ಒಂದು ಸಜೆಷನ್ ಕೊಟ್ಟಿದ್ದೇನೆ. ಅದೇ ಸಜೆಷನ್ ದೀಪಕ್ ಶೆಟ್ಟರ್ ಕೂಡ ಕೊಡ್ತೇನೆ. ನೀವು ಎಲ್ಲ ರೈತ ಸಂಘದವರು ಸೇರ ಸೇರಿ ಇಂಥದ್ದೇನಾದರೂ ಮಹತ್ ಕಾರ್ಯವನ್ನು ಮಾಡಿದ್ರೆ ಅದರಲ್ಲಿ ನಾವು ಕೂಡ ಏನಾದರೂ ಅಳಿಲು ಸೇವೆ ಮಾಡಲಿಕ್ಕೆ ಕನ್ಸಲ್ಟೆನ್ಸಿ ಟೈಪ್ ಆರ್ ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ನಿಮ್ಗೆ ಕೊಡ್ಬೋದು, ನಿಮ್ಮೊಂದಿಗೆ ದುಡಿಬೋದು ಅನ್ನುವ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ನಾವು ಏನು ಹೇಳ್ತಾರೆ, ಹೆಚ್ಚಾಗಿ ರೈತರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಕೃಷಿಯಲ್ಲಿ ಲಾಭ ಇಲ್ಲ ಅಂತ. ಅದು ಖಂಡಿತವಾಗಿ ಸುಳ್ಳು. ನಾವು ಲಾಭ ಮಾಡ್ತಾ ಇಲ್ಲ, ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಇವಾಗ ಅದು ಬರ ನಾವು ನಾಲ್ಕು ಪರ್ಸೆಂಟ್ ಒಳಗೆ ಕಂಟ್ರೋಲ್ ಮಾಡ್ತೀವಿ. ಹೇಗೆ ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿದ್ರೆ ಮೂಗನ್ನು ಹಿಡಿದು ಬಾಯಿಯನ್ನು ಓಪನ್ ಮಾಡ್ತೀವಿ. ಎಕ್ಸ್ಪೋರ್ಟ್ ಬ್ಯಾನ್ ಅಂತ ಹೇಳ್ತಾರೆ. ಎಲ್ಲ ಯಾವುದಾದ್ರೂ ಸಾಮಾನು ಹೆಚ್ಚು ಹೊರದೇಶಕ್ಕೆ ಹೋಗ್ಲಿಕ್ಕೆ ಶುರು ಆದಾಗ ಸರ್ಕಾರದವರು ಅದನ್ನು ಬ್ಯಾನ್ ಮಾಡ್ತಾರೆ. ನಮ್ಮ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ನಮ್ಮ ದೇಶದಲ್ಲಿ ತಿನ್ನುವವರು ಹೆಚ್ಚು, ಸಾಗುವಳಿ ಮಾಡುವವರು ಕಡಿಮೆ ಇದ್ದಾರೆ. ಹಾಗಾಗಿ ಈ ಫುಡ್ ಇನ್ಫ್ಲೇಷನ್ ಆದರೆ ಖಂಡಿತವಾಗಿ ಸರ್ಕಾರಕ್ಕೆ ಕತರ ಇರುವುದರಿಂದ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಫುಡ್ ಪ್ರೈಸಸ್ ಮೇಲೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ನೋಡಿ, ನಮ್ಮಲ್ಲಿ ಸೂಟೇಬಲ್ ಕ್ರಾಪ್ ಅಂತ ಹೇಳ್ತಾರೆ. ನಮ್ಮ ಮಣ್ಣು ಮಿಶ್ರಿತ, ಇದು ಮರಳು ಮಿಶ್ರಿತ ಮಣ್ಣಿಗೆ ಯಾವುದು ಉತ್ತಮ ಅಂತ ನಾವು ತಿಳ್ಕೊಳ್ಬೇಕು, ಆಲಿಕ್ಕೆ ಕ್ರಾಪ್ಸ್ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಈ ಅಗ್ರಿಕಲ್ಚರು ಫ್ಯೂಚರಲ್ಲಿ ಮತ್ತೆ ಪುನಃ ಬರುತ್ತೆ. ಯಾಕಂದ್ರೆ
ಎಲವೋ ಮಹಿಷಾಸುರ, ನಿನ್ನ ಪಾಶವಿ ಕೃತ್ಯಗಳಿಂದ ಇಡೀ ಬ್ರಹ್ಮಾಂಡವನ್ನೇ ಅಲ್ಲೋಲ ಕಲ್ಲೋಲಗೊಳಿಸುತ್ತಾ ನನಗೆ ಸಾವೇ ಇಲ್ಲವೆಂದು ಅಟ್ಟಹಾಸದಿಂದ ಮೆರೆಯುತ್ತಿದ್ದೆಯಲ್ಲ, ನಾನು ನಿನ್ನ ಪಾಲಿನ ಮೃತ್ಯುವಾಗಿ ನಿನ್ನೆದುರಲ್ಲೇ ನಿಂತಿದ್ದೇನೆ.